ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. We want to thank God. Jaya Anjaneya.
ವಿಮಾನ ಅವಘಡದಿಂದ ಪಾರಾದ ನಟ Dhruva Sarja ತಮಗಾದ ಕೆಟ್ಟ ಅನುಭವದ ಬಗ್ಗೆ ಮಾತನಾಡಿದ್ದಾರೆ. Martin ಚಿತ್ರದ ಶೂಟಿಂಗ್ ಆಗಿ ತೆರಳುವಾಗ ನಡೆದ ಅವಘಡದ ಸನ್ನಿವೇಶವನ್ನ ಬಿಚ್ಚಿಟ್ಟಿದ್ದಾರೆ. ಸ್ಯಾಂಡಲ್ವುಡ್ ನಟ Dhruva Sarja Martin ಸಿನಿಮಾದಲ್ಲಿ ನಟಿಸ್ತಾ ಇರೋ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಈ ಚಿತ್ರದಲ್ಲಿ ಶೂಟಿಂಗ್ಗೆ ಅಂತ ವಿಮಾನದಲ್ಲಿ ದೆಹಲಿಯಿಂದ ಶ್ರೀನಗರಕ್ಕೆ ಹೋಗುವಾಗ ಈ ಅವಘಡ ಎದುರಾಗಿದೆ. ಹವಾಮಾನ ವೈಪರೀತ್ಯದಿಂದ ವಿಮಾನ ಲ್ಯಾಂಡ್ ಆಗೋದಕ್ಕಾಗದೆ ಪೈಲಟ್ ಪರದಾಡಿದ್ದಾನೆ. ಕೊನೆಗೆ ದೇವರೇ ಗತಿ ಅನ್ನೋ ಹಾಗೆ ಪೈಲಟ್ ಜಾಗರೂಕತೆಯಿಂದ 15 ಜನರಿದ್ದ ವಿಮಾನವನ್ನ ಲ್ಯಾಂಡ್ ಮಾಡಿದ್ದಾನೆ. ಬಳಿಕ ವಿಮಾನದಲ್ಲಿದ್ದವರು ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ಕೆಟ್ಟ ಅನುಭವದ ಬಗ್ಗೆ ಮಾತನಾಡಿರೋ Dhruva Sarja, ನನ್ನ ಜೀವಮಾನದಲ್ಲೇ ವಿಮಾನದಲ್ಲಿ ಮೊದಲ ಬಾರಿ ಅತ್ಯಂತ ಕೆಟ್ಟ ಅನುಭವ, ನಾವೀಗ ಸುರಕ್ಷಿತವಾಗಿದ್ದೀವಿ, thank god, ಜೈ ಆಂಜನೇಯ ಅಂತ ಹೇಳಿದ್ದಾರೆ.
The worst experience ಇವತ್ತಾಗಿದ್ದು. ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. We want to thank God. Jaya Anjaneya.
Jai Shriram.
We are saved.
Thanks to the pilot.
ಬಳಿಕ ಇದು ದೇವರ ಆಶೀರ್ವಾದ, ಅಭಿಮಾನಿಗಳ ಹಾರೈಕೆ, ಜೀವಹಾನಿಯಿಂದ ತಪ್ಪಿಸಿಕೊಂಡಿದೆ. ಮೊದಲ ಬಾರಿಗೆ ಸಾವನ್ನ ಎದುರಿಸಿ ಮತ್ತೆ ಜೀವ ಸಿಕ್ಕಂತಾಗಿದೆ. ನನ್ನ ತಂದೆ ತಾಯಿ ಹಾಗೂ ನನ್ನ ವಿಐಪಿಗಳ ಮತ್ತು ನನ್ನ ದೇವರು ಚಿರು ಅಣ್ಣನ ಅವರ ಸಂಪೂರ್ಣ ಆಶೀರ್ವಾದದ ಫಲ. ವಿಮಾನದಲ್ಲಿದ್ದ ಪ್ರತಿ ಪ್ರಯಾಣಿಕರು ತಮ್ಮ ಪ್ರಾಣಕ್ಕಾಗಿ ತಮ್ಮ ದೇವರಿಗೆ ಜೋರಾಗಿ ಪ್ರಾರ್ಥಿಸೋದನ್ನ ಕೇಳೋದು ನಿಜಕ್ಕೂ ಉಸಿರು ತೆಗೆದುಕೊಳ್ಳೋ ಅನುಭವ. ಸುರಕ್ಷಿತವಾಗಿ ಬಂದಿಳಿತಾ ಇದ್ದ ಹಾಗೆ ಪ್ರಯಾಣಿಕರು ಸಂತೋಷದಿಂದ ಕಣ್ಣೀರು ಹಾಕಿದ್ರು. ಪ್ರತಿಯೊಬ್ಬರೂ ತಮ್ಮ ಪ್ರೀತಿ ಪಾತ್ರರಿಗೆ ಕರೆ ಮಾಡಿ ನೆಮ್ಮದಿಯ ನಿಟ್ಟುಸಿರು ಬಿಟ್ರು. ಇದು ಪುನರ್ಜನ್ಮವಾಗಿದೆ. ನಮ್ಮೆಲ್ಲರಿಗೂ ಜೀವನವನ್ನ ಪೂರ್ಣವಾಗಿ ಬದುಕೋದಕ್ಕೆ ಅವಕಾಶ ಮತ್ತೆ ಸಿಕ್ಕಿದೆ ಅಂತ ಹೇಳಿದ್ದಾರೆ.